ರಾಜ್ಯದ ಏಳು ಕೋಟಿ
ಅರ್ಶಿನ ಕುಂಕುಮದಲ್ಲಿ ಬಾಗಿನ ರೂಪದಲ್ಲಿ ಬಂದಿರುವಂತ ಒಂದು ಜಮೀನಿನ ಬದಲಾಗಿ ಏನು ಒಂದು ಹುನ್ನಾರ ನೆ- ನಡೀತಾ ಇದೆ. ಬಿಜೆಪಿಯ ಎಲ್ಲಾ ಒಂದು ಹಿಂದುತ್ವ ಏನು ಎತ್ತಿಡಿತಾರೆ, ಅವ್ರಿಗೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿಗೆ ಬಾಗಿನ ಕೊಡೋದ್ರಲ್ಲಿ ನೀವು ಅದಕ್ಕೂ ಕೂಡ
ಮಾತಾಡಿದ್ದೀನಿ, ಸಾಕಷ್ಟು ಜನ ಬಹಳ ಬಹಳ ಮಾತಾಡೋರಿದ್ದಾರೆ. ಸಿದ್ದರಾಮಯ್ಯ ಪರವಾಗಿ ನಾವು ಯಾವತ್ತೂ ಕೂಡ ನಮ್ಮ ಪ್ರಾಣ ಹೋದ್ರೂ ಕೂಡ ನಾವು ಸಿದ್ದರಾಮಯ್ಯ ಪರವಾಗಿ ನಿಲ್ತೀವಿ. ಯಾಕೆ ಅಂತ ಹೇಳಿದ್ರೆ ನಮ್ಗೆ ಅವ್ರ ಮೇಲೆ ನಮಗೆ ಆತ್ಮವಿಶ್ವಾಸ ಇದೆ. ಇವತ್ತು ನಾನು ಹೇಳಿದೆ, ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷ ಇರ್ಬೋದು, ನಲ್ವತ್ತು ವರ್ಷ ರಾಜಕಾರಣ ಮಾಡಿದ್ದಾರೆ, ಒಂದು ಕಪ್ಪು ಚುಕ್ಕಿಲ್ಲ. ಈ ಪುಟ್ಕೋಸಿ ಯಾವುದೋ ಒಂದು ಅದು ಹತ್ತನ್ನೆರಡು ಸೈಟಿಗೋಸ್ಕರ ಅವರು ಹಗರಣ ಮಾಡ್ಬೇಕಾ? ಮಾಡೋದಾಗಿದ್ರೆ ಇಷ್ಟೊತ್ತು ಬೇಕಾದಷ್ಟು ಮಾಡ್ತಾ ಇದ್ರು. ಇವತ್ತು ತಾವೆಲ್ಲ ನೋಡಿದ್ರ, ಅವರ ತಮ್ಗಳು ಇವತ್ತು ಚಡ್ಡಿ ಹಾಕೊಂಡು ಇವತ್ತು ಮೈಸೂರಲ್ಲಿ ವ್ಯವಸಾಯ ಹೊಡ್ತಾ ಇದ್ದಾರೆ. ಇದೇ ದೇವೇಗೌಡ ಕುಟುಂಬ, ಯಡಿಯೂರಪ್ಪರ ಕುಟುಂಬ ಎಲ್ಲಿದೆ ಸ್ವಾಮಿ? ಬೆಂಗಳೂರಲ್ಲಿ ಮಾರಣಿಸಲ್ಲಿ ಪಾಪ ಆ ಬಸವಣ್ಣ ಪಾಟೀಲ್ ಸತ್ಯ ಮಾತಾಡ್ತಾನೆ. ಎಲ್ಲರೂ ಹಣಗರಣ ಅವನೇ ಹೇಳ್ತಾರೆ, ನಾವ್ಯಾರು ಹೇಳಿದ್ ಬೇಡ, ಬಿಜೆಪಿ ಅವರು ಹಗರಣ ಅವನೇ ಹೇಳ್ತಿದ್ದಾರೆ. ಅವರು ಬಾಯಿ ಮುಚ್ಚಿಸಿ ಹೋಗ್ತಾರೆ ಬಸವಣ್ಣ ಪಾಟೀಲ್ ಯತ್ನಾಳವ್ರನ್ನ. ಹಾಗಾಗಿ ದಯಮಾಡಿ ನಾನು ವಿನಂತಿ ಮಾಡ್ಕೊತೀನಿ, ನಾವು ಕಾಂಗ್ರೆಸ್ ನಾವು ಯಾರು ಕೂಡ ಎಚ್ ಎಸ್ ಹಿಂಜಾಟ ಹಾಕೋದು ಬೇಡ. ಸಿದ್ದರಾಮಯ್ಯ ಪರವಾಗಿ ನಾವೆಲ್ಲರೂ ಕೂಡ ಹೋರಾಟನ ಮಾಡೋಣ. ಇದು ಶಾಂಪಲ್ ಅಷ್ಟೇ, ಇದು ಶಾಂಪಲ್. ನಿನ್ನೆ ಸಂಜೆ ನಮ್ಮ ಜಿಲ್ಲಾಧ್ಯಕ್ಷ.
ತನ್ನ ಇಡೀ ರಾಜಕೀಯ ಜೀವನವನ್ನ ಮುಡಿಪಾಗಿಟ್ಟಂತವ್ರು. ಅವರ ವಿರುದ್ಧ ಈ ಒಂದು ಹೇಗಾದ್ರೂ ಮಾಡಿ ಇವ್ರ ಮೇಲೆ ಒಂದಾದ್ರೂ ಒಂದು ಭ್ರಷ್ಟಾಚಾರ ಆರೋಪ ಎಸಗಬೇಕು ಅಂತ ಹುನ್ನಾರ ನಡೆಸ್ತಾ ಇರುವಂತ ಈ ಬಿಜೆಪಿ ಅತ್ಯಂತ ಆ, ನಿಕೃಷ್ಟ ರಾಜಕಾರಣಿಗಳು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಡೀ ಕರ್ನಾಟಕನೇ ತಲೆ ತಗ್ಸಿ ತಲೆ ಆ, ಬಾಗಿ ನಮಸ್ಕಾರ ಮಾಡುವಂತ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿ ಅವರಿಗೆ ಈ ಒಂದು ಬಹುಶಃ ನಮಗೆಲ್ಲ ಅನ್ಸತ್ತೆ ಬಿಜೆಪಿ ಅವರು ಹಾಗೆ ಜೆಡಿ ಅನ್ನೋದನ್ನ ನೀವು ಮರಿತಾ ಇದ್ದೀರಾ ಅಂತ ಹೇಳಿ. ನಮ್ಮ ಶಿವಮೊಗ್ಗದಲ್ಲಿ ಸಾಕಷ್ಟು ನಾಯಕರು ಹೋರಾಟ ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಬೇಕು, ರಾಜೀನಾಮೆ ಕೊಡ್ಬೇಕು ಅಂತ ಹೇಳಿ. ನಾವು ಶಿ- ಶಿವಮೊಗ್ಗದಾದ್ಯಂತ ಹೋ- ಹೋಗ್ತಾ ಹೋದ್ರೆ ಈ ಕಡೆ ನೋಡಿದ್ರೆ ಯಡಿಯೂರಪ್ಪ, ಈ ಕಡೆ ನೋಡಿದ್ರೆ ಈಶ್ವರಪ್ಪ, ಈ ಕಾಲೇಜ್ ನೋಡಿದ್ರೆ ಯಡಿಯೂರಪ್ಪ, ಆ ಕಾಲೇಜ್ ನೋಡಿದ್ರೆ ಈಶ್ವರಪ್ಪ. ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳುಕ್ತಾ ಇರೋದು ಬಿಜೆಪಿ ಪಕ್ಷದಲ್ಲಿ ಅಂತ ಹೇಳಿ ಘಂಟಾಘೋಷವಾಗಿ ಹೇಳ್ತೀನಿ. ಆ ಎಲ್ಲಾ ಭ್ರಷ್ಟಾಚಾರಿಗಳ ಭ್ರಷ್ಟಾಚಾರದ ತನಿಖೆ ಮಾಡೋದಕ್ಕೆ ನಮ್ಮ ಗವರ್ನರ್ಗೆ.